ANMR ನ್ಯೂಸ್ಗೆ ಸ್ವಾಗತ. ಫುಲ್ ಮೀಲ್ಸ್ ಜೊತೆಗೆ ದಿನಕ್ಕೊಂದು ಸಿಹಿ ಅಡಿಗೆ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮೆಸ್ನಲ್ಲಿ. ಚಿಂತಾಮಣಿ ನಗರಸಭೆ ಹಿಂಭಾಗದ ಆಕ್ಸಿಸ್ ಬ್ಯಾಂಕ್ ಪಕ್ಕ, ಪಾರ್ಕ್ ರಸ್ತೆ, ಎನ್ಆರ್ ಬಡಾವಣೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮೆಸ್ 2024 ಜನವರಿ 1ರಿಂದ ಪ್ರಾರಂಭವಾಗಿರುವ ನಮ್ಮಲ್ಲಿ ಪ್ಲೇಟ್ ಮೀಲ್ಸ್ ಜೊತೆಗೆ ಮೊಟ್ಟ ಮೊದಲ ಬಾರಿಗೆ ಫುಲ್ ಮೀಲ್ಸ್ ಸಸ್ಯಾಹಾರಿ ಊಟದ ಮೆಸ್ ಮತ್ತು ಪ್ರತಿದಿನ ವಿಶೇಷ ಸಿಹಿಯೊಂದಿಗೆ ಪ್ರಾರಂಭಿಸಿದ್ದೇವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: ಮುನಿರೆಡ್ಡಿ ಮಾಲೀಕರು, ಮೊಬೈಲ್ ಸಂಖ್ಯೆ 9449288491 ಮತ್ತು 7349389880. ಟಿಪ್ಪು ನಗರದಲ್ಲಿ ಯುವಕನ ಭೀಕರ ಕೊಲೆ, ಜಿಲ್ಲಾ ರಕ್ಷಣಾಧಿಕಾರಿ ಡಿ.ಎಲ್ ನಾಗೇಶ್ ಸ್ಥಳಕ್ಕೆ ಭೇಟಿ ಪರಿಶೀಲನೆ. ಚಿಂತಾಮಣಿ ನಗರದ ಟಿಪ್ಪು ನಗರದಲ್ಲಿ ಶುಕ್ರವಾರ ರಾತ್ರಿ ಸುಮಾರು 11 ಗಂಟೆ 45 ನಿಮಿಷದಲ್ಲಿ ವ್ಯಕ್ತಿಯೊಬ್ಬ ಚಾಕುವಿನಿಂದ ಯುವಕನನ್ನು ತಿವಿದು ಭೀಕರವಾಗಿ ಕೊಲೆ ಮಾಡಿರುವ ಘಟನೆ ನಡೆದಿದ್ದು, ಘಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಎಸ್ಪಿ ಡಿ.ಎಲ್ ನಾಗೇಶ್ ಮತ್ತು ಅಡಿಷನಲ್ ಎಸ್ಪಿ ರಾಜಾ ಇಮಾಮ್ ಕಾಸಿಂರವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕೊಲೆಯಾದ ಯುವಕನನ್ನು ಎನ್ಎನ್ಟಿ ಬಡಾವಣೆಯ ನಿವಾಸಿ, ಮಟನ್ ಮಾರಾಟದ ಅಂಗಡಿಯಲ್ಲಿ ಕೆಲಸ ನಿರ್ವಹಿಸುವ 26 ವರ್ಷದ ಜಾಬೀರ್ ಪಾಷಾ ಅಲಿಯಾಸ್ ನೇಪಾಳ್ ಎಂದು ಗುರುತಿಸಿದ್ದರೆ, ಕೊಲೆ ಮಾಡಿದ ವ್ಯಕ್ತಿ ಚಿಂತಾಮಣಿ ನಗರದ ಟಿಪ್ಪು ನಗರ ಬಡಾವಣೆಯ ನಿವಾಸಿ 40 ವರ್ಷದ ಮುಕ್ತಿಯಾರ್ ಪಾಷಾ ಎಂದು ಗುರುತಿಸಲಾಗಿದ್ದು, ಆತ ಜಾನುವಾರು ಮತ್ತು ಕಬಾಬ್ ವ್ಯಾಪಾರ ಮಾಡುತ್ತಿದ್ದ ಎನ್ನಲಾಗಿದೆ. ಟಿಪ್ಪು ನಗರದ ಮುಖ್ಯ ರಸ್ತೆಯಲ್ಲಿ ಜಾಬೀರ್ ಪಾಷಾಗೆ ಹರಿತವಾದ ಚಾಕುವಿನಲ್ಲಿ ಮುಕ್ತಿಯಾರ್ ಪಾಷಾರವರು ಎದೆ ಮತ್ತು ಮುಖಕ್ಕೆ ತೀವ್ರವಾಗಿ ತಿವಿದ ಪರಿಣಾಮ ತೀವ್ರ ರಕ್ತಸ್ರಾವವಾಗಿ ರಸ್ತೆ ಮಧ್ಯದಲ್ಲೇ ಜಾಬೀರ್ ಪಾಷಾ ಸಾವನ್ನಪ್ಪಿದ್ದ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ನಂತರ ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾ ರಕ್ಷಣಾಧಿಕಾರಿ ಡಿ.ಎಲ್ ನಾಗೇಶ್ರವರು, ಕೊಲೆ ಮಾಡಿದ ಆರೋಪಿ ಮುಕ್ತಿಯಾರ್ ಪಾಷಾರವರ ಪತ್ನಿ ಕೊಲೆಯಾದ ಜಾಬೀರ್ ಪಾಷಾರವರೊಂದಿಗೆ ಅಕ್ರಮ ಸಂಬಂಧವಿತ್ತು ಎಂದು ಸಮೀಪದ ನಿವಾಸಿಗಳು ತಿಳಿಸಿದ್ದು, ಈ ಬಗ್ಗೆ ಆರೋಪಿ ಸಹ ತಿಳಿಸಿದ್ದು, ಈ ಬಗ್ಗೆ ಇತರೆ ಮಾಹಿತಿಯನ್ನು ಹಾಗೆ ಕೊಲೆ ಒಬ್ಬನೇ ಮಾಡಿದ್ದಾನ ಅಥವಾ ಇನ್ನೂ ಬೇರೆಯವರು ಇದ್ದಾರಾ ಎಂಬುದರ ಬಗ್ಗೆ ಸಹ ಮಾಹಿತಿ ಕಲೆ ಹಾಕುತ್ತಿರುವುದಾಗಿ ಭೇಟಿ ಮಾಡಿದ ವರದಿಗಾರರಿಗೆ ವಿವರಿಸಿದರು.
ನಿನ್ನೆ ದಿನಾಂಕ 2-2-2024ರಂದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಪಟ್ಟಣದ ಟಿಪ್ಪು ನಗರದ ನೂರಾನಿ ಮಸೀದ್ ಬಳಿ ಒಂದು ಕೊಲೆ ಪ್ರಕರಣ ನಡೆದಿರ್ತದೆ. ಈ ಪ್ರಕರಣದಲ್ಲಿ ಜಾಬೀರ್ ಪಾಷಾ ಅಲಿಯಾಸ್ ನೇಪಾಲ್, ವಯಸ್ಸು 28 ವರ್ಷ, ಈತ ಚಿಂತಾಮಣಿ ನಿವಾಸಿಯಾಗಿರ್ತಾನೆ. NIT circle ಬಳಿ ಮನೆ ಇರ್ತದೆ. ಈತನನ್ನು ಇದೇ ಟಿಪ್ಪು ನಗರದ ಮುಕ್ತಿಯಾರ್ ಎನ್ನುವ ವ್ಯಕ್ತಿ ಒಂದು ಯಾವುದೋ ಒಂದು ಹರಿತವಾದ ಆಯುಧದಿಂದ ಎದೆ ಭಾಗಕ್ಕೆ ಚುಚ್ಚಿ ಕೊಲೆ ಮಾಡಿರೋದಾಗಿ ನಮ್ಮಲ್ಲಿ ನಮಗೆ ಮಾಹಿತಿ ಬಂದಿದ್ದು, ನಮ್ಮ ಅಧಿಕಾರಿಗಳು ಕೂಡಲೇ ಅಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಈ ಒಂದು ಅಕ್ಯೂಸ್ಡ್ ಏನಿದ್ದಾನೆ ಮುಕ್ತಿಯಾರ್, ಈತನನ್ನು ಕೂಡ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿರ್ತಾರೆ. ಈ ಹಿನ್ನೆಲೆಯಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ನಗರದ ಚಿಂತಾಮಣಿ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ crime number 23/2024 under section 302 IPC ಅಡಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಈಗಾಗಲೇ ಆರೋಪಿತನನ್ನು ವಶಕ್ಕೆ ಪಡೆದು ಆತನನ್ನು ಪ್ರಶ್ನೆ ಮಾಡಲಾಗ್ತಾ ಇದೆ. ಈ ಕೊಲೆಗೆ ಹಿನ್ನೆಲೆ ಏನು ಮತ್ತು ಇದರಲ್ಲಿ ಇತರೆ ಯಾರಾದರೂ ಭಾಗಿಯಾಗಿದ್ದಾರಾ ಎನ್ನುವುದರ ಬಗ್ಗೆ ಆತನನ್ನು ವಿಚಾರಣೆ ಮಾಡ್ತಾ ಇದ್ವಿ. ಸೊ ಮುಂದಿನ ಮಾಹಿತಿಯ ಆಧರಿಸಿ ಈ ಪ್ರಕರಣದ ತನಿಖೆಯನ್ನು ಮುಂದುವರಿಸ್ತೀವಿ.
ಸರ್, ಜಾಬೇರ್ ಪಾಷಾ ಮುಕ್ತಿಯಾರ್ ಅವರ ಪತ್ನಿ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದ, 2 ವರ್ಷದಿಂದ ಕರ್ಕೊಂಡೋಗಿದ್ದ ಅಂತೇಳಿ ಆ ಹಿನ್ನೆಲೆಯಲ್ಲಿ ಒಂದು ಕೊಲೆ ಆಗಿದೆ.
ನೋಡಿ, ಈ ಮುಕ್ತಿಯಾರ್ ಆರೋಪಿ ಯಾರಿದ್ದಾರೆ, ಆತನ ಪತ್ನಿ 2 ತಿಂಗಳಿಂದ ಮನೆ ಬಿಟ್ಟು ಹೋಗಿರ್ತಾಳೆ. ಸೊ ಸ್ಥಳೀಯರ ಮಟ್ಟದಲ್ಲಿ ನಮಗೆ ಈಗ ಬಂದಿರೋ ಮಾಹಿತಿ ಪ್ರಕಾರ ಈ ಜಾಬೀರ್ನ ಜೊತೆ ಆಕೆ ಹೋಗಿರೋದಾಗಿ ಈ ಊರಿನಲ್ಲಿ ಅಲ್ಲಿ ಟಿಪ್ಪು ನಗರದ ಏರಿಯಾದಲ್ಲಿ ಮಾತುಕತೆ ನಡೀತಾ ಇತ್ತು ಅಂತ ಈ ವ್ಯಕ್ತಿ ನಮಗೆ ಹೇಳ್ತಾ ಇದ್ದಾನೆ ಈಗ. ಸೊ ಅದನ್ನು ನಾವು ಪರಿಶೀಲನೆಗೆ ಒಳಪಡಿಸ್ಬೇಕಾಗತ್ತೆ. ಈಗ ನಮಗೆ ಇನ್ನೂ ಕನ್ಫರ್ಮೇಷನ್ ಸಿಕ್ಕಿಲ್ಲ ಆತನ ಜೊತೆ ಹೋಗಿದ್ಲಾ ಇಲ್ವಾ ಅನ್ನೋದು. ಸೊ ಅದನ್ನು ನಾವು ತನಿಖೆಯಲ್ಲಿ ಈಗ ಪರಿಶೀಲನೆ ಮಾಡಿ ಎಕ್ಸಾಕ್ಟ್ ರೀಸನ್ ಅದೇನಾ ಅಥವಾ ಬೇರೆ ಇನ್ನೇನಾದರೂ ಇದೆಯಾ ಅನ್ನೋದನ್ನು ನಾವು ಪತ್ತೆ ಮಾಡಬೇಕಾಗತ್ತೆ.
ಏನು ಕೆಲಸ ಮಾಡ್ತಾರೆ?
ಸರ್, ಈ ಮುಕ್ತಿಯಾರ್ ಪಾಷಾ ಈ ಏನು
ಈಗ ನಮಗೆ ಪ್ರಾಥಮಿಕ ಮಾಹಿತಿ ಬಂದಿರೋ ಪ್ರಕಾರ ಈತ ಅಲ್ಲಿ ಕರ್ಕೊಂಡು ಹೋದ ಈ ಮುಕ್ತಿಯಾರ್ ಅನ್ನ ಕರೆದು ಫೋನ್ ಮಾಡಿ, ಈ ಮೃತ ಜಾಬೀರ್ನೇ ಫೋನ್ ಮಾಡಿ ಕರೆದ ನಂತರ ಇವರಿಬ್ಬರು ಟಿಪ್ಪು ನಗರದ ಮಸೀದಿ ಹತ್ರ ಹೋಗಿ ನೂರಾನಿ ಮಸೀದಿ ಹತ್ರ ಮಾತುಕತೆ ಮಾಡ್ತಿರ್ಬೇಕಾದ್ರೆ ಈ ಒಂದು ಕೊಲೆ ಆಗಿದೆ ಅಂತ ಈಗ ಪ್ರಾಥಮಿಕ ಮಾಹಿತಿ. ಆದರೆ ಎಕ್ಸಾಕ್ಟ್ ಏನು ನಡೀತು ಘಟನೆ ಅನ್ನೋದು ಈಗ ನಾವು ತನಿಖೆ ಮಾಡಿದಾಗ ನಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಯಾರು ಯಾರಿಗೆ ಕರೆದ್ರು, ಹೇಗೆ ಹೋದರು ಅಲ್ಲಿಗೆ, ಇವರಿಬ್ಬರೇ ಇದ್ರ ಅಥವಾ ಇನ್ಯಾರಾದರೂ ಇದ್ರ ಅನ್ನೋದು ಈಗ ತನಿಖೆಯನ್ನು ನಾವು ಮುಂದುವರಿಸಿದ್ರೆ ನಮಗೆ ತಿಳಿದು ಬರ್ತದೆ.
ಅಕ್ಯೂಸ್ ಇದ್ದ ವಿಡಿಯೋದ ಕೇಸ್ಗಳು.
ಅದರ ನಂತರ ಕಾನೂನು ರೀತಿಯ ಅದ ಕ್ರಮವನ್ನು ಜರುಗಿಸ್ತೀವಿ. ನಾವು ಈಗ ತನಿಖೆ ಮಾಡಬೇಕಾಗತ್ತೆ. ಈಗ ನಮಗೆ ಮಾಹಿತಿ ಬಂದಿರೋ ಪ್ರಕಾರ ಈತ ಹೇಳೋ ಪ್ರಕಾರ ಆತ ಒಬ್ಬನೇ ಇದ್ದ ಅಂತ ಹೇಳ್ತಾನೆ. ಸೊ ನಾವು ಅದನ್ನು ಪರಿಶೀಲನೆಗೆ ಒಳಪಡಿಸ್ತೀವಿ. ಎಕ್ಸಾಕ್ಟ್ಲಿ ಒಬ್ಬನೇ ಇದ್ನ, ಇಬ್ಬರಿದ್ರ, ಮೂವರಿದ್ರ ಅನ್ನೋದು ನಾವು ತನಿಖೆಯಲ್ಲಿ ನಮಗೆ ನಾವು ಖಚಿತಪಡಿಸ್ಕೊಳ್ತೀವಿ.
ಅವರಿಬ್ಬರು ಏನು ಕೆಲಸ ಮಾಡ್ತಾರೆ ಸರ್, ಏನು ವೃತ್ತಿಲಿ ಬರ್ತಾರೆ?
ಈತ ಕಬಾಬ್ ಅಂಗಡಿ ಇಟ್ಟಿದ್ದಾನೆ ಅಂತ ಮುಕ್ತಿಯಾರ್ APMC ಬಳಿ ಕಬಾಬ್ ಅಂಗಡಿ ಇಟ್ಕೊತಿದ್ದ ಡೈಲಿ ಅಂತ. ಮತ್ತು ಈ ಮೃತ ಜಾಬೀರು ಮಟನ್ ವ್ಯಾಪಾರ ಮಾಡ್ತಿದ್ದ ಅಂತ ನಮಗೆ ತಿಳಿದು ಬಂದಿದೆ.
ಸರ್, ಅವನು ಹೇಳ್ ಆ ಮುಕ್ತಿಯಾರ್ಗೆ.
ನಾವೀಗ ಪರಿಶೀಲನೆ ಮಾಡಬೇಕಾಗತ್ತೆ ಯಾವ ರೀತಿ ಆಯಿತು ಅನ್ನೋದನ್ನು. ಈ ವಿಚಾರಣೆಗೆ ಒಳಪಡಿಸಿ, ಮುಕ್ತಿಯಾರನ್ನ ವಿಚಾರಣೆಗೆ ಒಳಪಡಿಸಿ ಎಕ್ಸಾಕ್ಟ್ಲಿ ಏನು ಅವ್ರ ನಡುವೆ ಕನ್ವರ್ಸೇಷನ್ ಆಯಿತು ಅನ್ನೋದು ಮತ್ತು ಮೋಟಿವ್ ಫಾರ್ this murder ಏನಿದೆ ಅನ್ನೋದು ಕೂಡ ನಾವು ಪತ್ತೆ ಮಾಡ್ತೀವಿ.
ಸರ್, ಮುಕ್ತಿಯಾರ್ಗೆ ಮದುವೆ ಆಗಿತ್ತಾ, ಇಲ್ಲಾಂದರೆ ಏನು ಬರೀ ಎಂಗೇಜ್ಮೆಂಟ್ ಮಾತ್ರ ಆಗಿತ್ತಾ ಏನು?
ಮುಕ್ತಿಯಾರ್ದು ಸುಮಾರು 10 ವರ್ಷಕ್ಕಿಂತ ಹೆಚ್ಚು ಆಗಿದೆ, ಅವರಿಬ್ಬರು ಮದುವೆ ಆಗಿದ್ದಾರೆ ಅಂತ ಮುಕ್ತಿಯಾರ್ ಹೇಳಿದ್ದಾನೆ.
ಹಾಂ ಸರ್.
ಅದಿನ್ನೂ ನಮಗೆ ಕನ್ಫರ್ಮೇಷನ್ ಇಲ್ಲ.
ಯಾಕೆ ಅವ್ರ ತಾಯಿಯವರು ಹೇಳಿದ್ರು ಇನ್ನೂ ಮದುವೆ ಆಗಿಲ್ಲ, ಬರೀ ನಿಕ್ಕಾ ಆಗಿದ್ದು, ಬಟ್ ಅವಳನ್ನ ಇಟ್ಕೊಂಡಿದ್ದ ಅಂತ ಅವ್ರ ತಾಯಿಯವರು.
ಅದು ನಾನು ವೆರಿಫೈ ಮಾಡಿಲ್ಲ ಇನ್ನು. ಈಗ ನಮಗೆ ಆತ ಹೇಳೋ ಪ್ರಕಾರ ಹೆಂಡತಿ ಅಂತ ಹೇಳ್ತಾನೆ. ನನ್ನ ಹೆಂಡತಿ 2-3 ತಿಂಗಳಿಂದ ಕಾಣೆ ಆಗಿದ್ಲು ಅಂತ ಮುಕ್ತಿಯಾರ್ ಹೇಳ್ತಾ ಇದ್ದಾನೆ. ಅವ್ರಿಗೆ ಮದುವೆ ಆಗಿತ್ತಾ ಅಥವಾ ಜೊತೆಗಿದ್ದರ ಅನ್ನೋದು ನಾವು ಪರಿಶೀಲನೆಗೆ ಒಳಪಡಿಸ್ಬೇಕಾಗುತ್ತೆ.
ಸರ್, ಹಿಂದೆ ಇದ್ರ ಸಂಬಂಧ ಏನೋ ಮಿಸ್ಸಿಂಗ್ ಕೇಸ್ ಏನಾದರೂ ದಾಖಲಾಗಿತ್ತಾ?
ಇಲ್ಲ, ನಮ್ಗೆ ಯಾವುದು ದೂರು ಬಂದಿಲ್ಲ, ಯಾವುದು ಮಿಸ್ಸಿಂಗ್ ಕೇಸ್ ದಾಖಲು.
ಸರ್, ಆರೋಪಿ ಆತ್ಮಶರಣನ್ನ ಇಲ್ಲ ಪೊಲೀಸರು ಹಿಡಿದಿದ್ದ ಏನಂತ ಸರ್? ರಾಜ
ಈಗ ಆತ ನಮಗೆ ಕೊಲೆ ಆದ ತಕ್ಷಣ ಟುವರ್ಡ್ಸ್ ಪೊಲೀಸ್ ಸ್ಟೇಷನ್ ಬರ್ತಿದ್ದ ಅಂತ ನಮಗೆ ತಿಳಿದು ಬಂತು. ಬಟ್ ನಮ್ಮ ಪೊಲೀಸರು ಆತನನ್ನು ಕೂಡಲೇ ವಶಕ್ಕೆ ಪಡ್ಕೊಂಡಿದ್ದಾರೆ. ಈ ಥರ ಘಟನೆ ಆದ ತಕ್ಷಣ 12 ಗಂಟೆಯಲ್ಲಿ ನಮಗೆ ನಮ್ಮ ಇನ್ಸ್ಪೆಕ್ಟರ್ ಕೂಡ ಆ ಟೈಮಲ್ಲಿ ಹೋಗಿ ಅಲ್ಲಿ ಸ್ಪಾಟ್ಗೆ ಹೋಗಿ ವಿಸಿಟ್ ಮಾಡಿ ನನಗೆ ಅಲ್ಲಿಂದ ಕರೆ ಮಾಡಿದರು. ಆರೋಪಿತನನ್ನು ಕೂಡ ಸೆಕ್ಯೂರ್ ಮಾಡಿರೋದಾಗಿ ಆಗಲೇ ನನಗೆ ತಿಳಿಸಿದ್ದಾರೆ.
ಯಾವ ರೀತಿ ವೆಪನ್ ಬಳಸಿದ್ನು ಸರ್ ಈ ಒಂದು ಕೊಲೆಗೆ?
ಅದೇ ಒಂದು ಹರಿತವಾದ ವೆಪನ್, ನಮಗೆ ವೆಪನ್ ಈಗ ರಿಕವರಿ ಮಾಡಬೇಕಾಗತ್ತೆ. ಒಂದು ಹರಿತವಾದ ಒಂದು ಆಯುಧದಿಂದ ಎದೆ ಭಾಗಕ್ಕೆ ಚುಚ್ಚಿ ಕೊಲೆ ಮಾಡಿದ್ದಾರೆ.
ಓಕೆ.